ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ಅವ್ರಿಗೆ ಗೊತ್ತಿತ್ತು, ನಮ್ಮ ಅಪ್ಪಂಗೆ ಎಲ್ಲ ಗೊತ್ತಿತ್ತು. ಅಯ್ಯೋ, ನನ್ನ ತಂದೆಗೆ ಎಂಥ ದಿವ್ಯ ದೃಷ್ಟಿ ಇತ್ತು ಅಂತಂದರೆ ಯಾರು ಯಾತಕ್ಕೆ ಏನು ಮಾತಾಡ್ತಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳೋರು. ಇನ್ನೂ ಒಂದು ವಿಷಯ ಹೇಳ್ತೀನಿ, ಎಷ್ಟೋ ಜನ ಅಂತ ಕೇಳಿದ್ರೆ ಇದು ನಾವೆಲ್ಲ ಉತ್ಪ್ರೇಕ್ಷೆ ಮಾಡ್ತಿದ್ದೀವಿ ಅನ್ಕೋತಾರೆ. ಅಕಸ್ಮಾತ್ಗೆ ನೀವು ಬಂದಿದ್ದೀರ, ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ನೀವು ನಮ್ಮ ಅಪ್ಪನ ನೋಡೋಕೆ ಬಂದಿದ್ದೀರಾ ಅಥವಾ ನನ್ನ ಸ್ನೇಹಿತ, ನೀವು ಕೂತ್ಕೊಂಡು ಮಾತಾಡ್ತಿದ್ದೀರ. ಅವ್ರು ಬಂದರು ಕಾಫಿ ಕುಡಿಯೋಕೆ ಯಾವುದಕ್ಕೋ ಹೋದ್ರು, ಹೋದ ಅಪ್ಪ ಇವರು ಇವರು ವೀರೇಶ್ ಅಂತ. ಹಾಂ ನಮಸ್ಕಾರ ನಮಸ್ಕಾರ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದ್ಬಿಟ್ಟು, ಅಮ್ಮ ನಾನು ರೂಮಲ್ಲಿ ಇರ್ತೀನಿ, ಕಾಫಿ ತಂದು ಕೊಟ್ಬಿಡು ಅಂದ್ಬಿಟ್ಟು ಹೋಗ್ಬಿಡೋರು. ಎದುರುಗಡೆ ಕೂತ್ಕೋತಿರ್ಲಿಲ್ಲ. ಆ ಒಂದು ಸಣ್ಣ ಟೈಮಿಂಗಲ್ಲಿ ಏನು ಹಬ್ಬ ಬಂದರೆ ಒಂದು ಹತ್ತು ಹನ್ನೆರಡು ಸೆಕೆಂಡ್ ಇರ್ಬೋದು ನಿಮ್ಮ ಎದುರುಗಡೆ ಇರ್ತಾರೆ. ಆ ಕಡೆ ಹೋದ್ಮೇಲೆ ಆ ವ್ಯಕ್ತಿ ಏನಂದೆ, ವೀರೇಶ್ ಏನು ಮಾಡ್ಕೊಂಡಿದ್ದಾರೆ ಅಂತ ಕೇಳೋರು. ನಿಮ್ಮ ಬಗ್ಗೆ ಅವರಿಗೆ ಒಳ್ಳೆ ಒಪಿನಿಯನ್ ಇದ್ದರೆ, ಅಂದರೆ ಅವ್ರ ಮನಸ್ಸಿಗಿದ್ರೆ ಅಷ್ಟೇ ಒಳ್ಳೇದಿದ್ರೆ, ಅಕಸ್ಮಾತು ನೀವು ಸರಿ ಇಲ್ಲ ಅಂತ ಅವ್ರಿಗೆ ಅನ್ಸಿದ್ರೆ ಯಾಕೋ ಒಂಥರ ಅನ್ಸುತ್ತೆ ಕಣ ಆ ವ್ಯಕ್ತಿ, ಅದು ಹೆಚ್ಚು ಕಡಿಮೆ ದಿಟ್ಟಾಗೋದು. ಏನ ಅದೇ ಹೇಳಿದ್ರೆ ನಾವು ಉತ್ಪ್ರೇಕ್ಷೆ ಅನಿಸುತ್ತೆ ಇವ್ರಿಗೆ, ಅದು ಏನೋ ಏನು ತಪಸ್ಸಿನ ಫಲವಾ ಹಾಗೆ ಹೀಗೆ ಅಂತ, ಅವೆಲ್ಲ ನಂಗೆ ಗೊತ್ತಿಲ್ಲ, ಬಟ್ ನಿಜ ಅದು. ಒಂದಿಬ್ಬರು ಸಿನಿಮಾದವ್ರ ಬಗ್ಗೆನೂ ಹೇಳಿದ್ರು ನನಗೆ, ಹುಷಾರಾಗಿರೋರ ಬಗ್ಗೆ ಅಂತ. ಆದರೂ ಕೂಡ ಅದು ನಿಜ ಆಯಿತು. ಅವ್ರಿಗೆ ಏನೋ ಒಂದು ಶಕ್ತಿ ಇತ್ತು, ಅದೇನು ಶಕ್ತಿ ಇತ್ತ ಅವರು ಆ ಥರ ಇಲ್ಲ. ನಾವು ಇವತ್ತಿನ ದಿವಸ ಒಂದು ಧಾರ್ಮಿಕವಾಗಿ ಅಥವಾ ಒಂದು ಸ್ಪಿರಿಚುವಲ್ ಆಗಿ ನಾವೇನು ಹೇಳ್ತೀವಿ ಆ ಇದಕ್ಕೋಸ್ಕರ ನಾವೇನಾರು ಅನ್ಕೋಬೋದು ಅಷ್ಟೇ. ಅವ್ರಿಗೆ ಅದು ಗ್ರಹಿಸೋ ಶಕ್ತಿ ಅಥವಾ ರೀಡ್ ಮಾಡೋದು, ರೀಡಿಂಗ್ ಅಂತ ಹೇಳ್ತಾರಲ್ಲ, ಫೇಸ್ ರೀಡಿಂಗ್ ಅಂತ, ಆ ಥರ ಇತ್ತೇನೋ ಅಂತ ಹೇಳ್ಬೋದು. ಅಣ್ಣವರು ಹೇಳ್ತಿದ್ರು, ಅಣ್ಣವರು ಅದು ಇತ್ತಂತೆ. ಬಹುಶಃ ನಾನು ಹೇಳ್ದು, ಯಾರು ಶುದ್ಧವಾದ ಮನಸ್ಸಿಂದ ಇರ್ತಾರೆ ಅವ್ರಿಗೆ ಅದು ಕಾಣುತ್ತೇನೋ, ಗೊತ್ತಾಗುತ್ತೇನೋ, ಗೋಚರ ಆಗುತ್ತೇನೋ ನಮಗೆ ಗೊತ್ತಿಲ್ಲ. ನಾವೇ ನಾವು ಬುದ್ಧಿವಂತರಲ್ಲ, ಅವ್ರ ಬಗ್ಗೆ ಎಲ್ಲ ನಾವು ಅಷ್ಟೆಲ್ಲ ವಿಶ್ಲೇಷಣೆ ಮಾಡೋಕ್ಕೆ. ಬಟ್ ಆ ಥರದ್ದು ಅವಾಗವಾಗ ಹೇಳೋರು.
ಅಪ್ಪನಿಗೆ ಕೆಲವು ಸ್ನೇಹಿತರು ಕಂಡ್ರೆ ಇಷ್ಟ ಆದ್ರೆ ನೋಡಿದ್ರೆ ಹೋಗೋದು ಅಂತ. ಆ ಥರದ ಇನ್ಸಿಡೆಂಟ್ಸ್ ಏನಾದ್ರು ಕಾಣಿಸಿದ್ಯಾ ನಿಮ್ಗೆ? ಆಗಿದೆಯಾ? ನಿಮ್ಮ ಸ್ನೇಹಿತರು ಬಂದಾಗ ಅವ್ರು ಒಳ್ಳೆಯವರು ಕೆಟ್ಟವರು ಅಂತ ಅಂದ್ಬಿಟ್ಟು ವಿಶ್ಲೇಷಣೆ ಮಾಡಿದಾರ?
ಈಗ ನನಗೊಬ್ಬ ಸ್ನೇಹಿತ ಇದ್ದ, ಯಾರ ಹೆಸರು ಹೇಳಲ್ಲ, ಯಾಕೆ ಗೊತ್ತಾ ಸರ್? ಸರ್ ಇದು ಈಗ ಯಾವುದೋ ಒಂದು ವಿಷಯ ಒಂದು ಹೇಳಿದ್ದಕ್ಕೆ.
ನಮ್ಮಪ್ಪನ ವಿಷಯನೇ ಹೇಳ್ತಿದ್ದಾಗ ಒಂದು ವಿಷಯ ಹೇಳಿದೆ ನಾನು. ಏನು ಅಂದರೆ, ನನ್ನ ಕಷ್ಟದಲ್ಲಿದ್ದಾಗ, ನಾನು ಅಂಗಡಿಯೆಲ್ಲ ಕಳ್ಕೊಂಡಿದ್ದಾಗ ಇಡೀ ಲೋಕನೇ ನನ್ನ ನಿಂದನೆ ಆಯಿತು. ಆವಾಗ ನನ್ನ ಸಹಾಯಕ್ಕೆ ನಮ್ಮಪ್ಪ ಬಿಟ್ಟು ಇನ್ಯಾರೂ ಬರಲಿಲ್ಲ ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ಅದು ಎಲ್ಲೋ ಒಬ್ಬರು ನಮ್ಮ ಸ್ನೇಹಿತರು ಅದನ್ನು ಅಪಾರ್ಥ ಮಾಡಿಕೊಂಡು, ಏ ನಮ್ದೆಲ್ಲ ಬಂಡವಾಳ ಆಚೆ ತೆಗೆದುಬಿಟ್ಟ, ಈ ಥರ ಎಲ್ಲೆಲ್ಲಿಗೋ ಹೋಗುತ್ತೆ. ಅವಶ್ಯಕ ಇಲ್ಲ.
ಏನು ಬಂಡವಾಳ ಏನು ಬಂಡವಾಳ
ಹಾಂ, ಬಂಡವಾಳ ಅಂತಂದರೆ ನಮ್ಮ ಬಗ್ಗೆ ಏನೇನೋ ಅಪಪ್ರಚಾರ ಮಾಡ್ತಾನೆ ಅನ್ನೋ ಥರ ಹಾಗೆ ಹೀಗೆ ಅಂತೆಲ್ಲ. ಅದು ಬಿಡಿ, ಆ ವಿಷಯ ನಾನು ಕ್ಯಾಮ್ರಾ ಇದ್ದಾಗ ಅದನ್ನೆಲ್ಲ ಹೇಳಬಾರ್ದು. ಆದ್ದರಿಂದ ಬಟ್ ನನ್ನ ಸ್ನೇಹಿತನ ಒಬ್ಬನ ವಿಷಯನ ಅವರು ಹೇಳಿದರು. ಅವನು ಏನು ಅಂದರೆ ಭಾಳ ಈ ಛತ್ರಿ ಕುತಂತ್ರಿ ಅಂತ ಹೇಳ್ತೀವಲ್ಲ, ಆ ಥರ ಬುದ್ಧಿಯವನು. ನಮಗೆ ಹುಡುಗ ವಯಸ್ಸು, ಸುತ್ತೋ ವಯಸ್ಸು, ಮೋಜು ಮಾಡೋ ವಯಸ್ಸು, ಅವನ ಹತ್ರ ಕಾರಿತ್ತು, ಎಲ್ಲ ನಾವು ಓಡಾಡ್ತಿದ್ದು. ಹೀಗಾಗಿ ಆಮೇಲೆ ಒಂದು ಸಲ ಯಾವಾಗಲೂ ಸಿಕ್ಕಿದಾಗ ಅವ್ನು ಸರಿ ಇಲ್ಲ ಕಣೋ ಅಂದರು. ಇವ್ರಿಗೇನು ಗೊತ್ತು ಅಂದ್ಕೊಂಡಿದ್ದ. ಬಟ್
ಎಷ್ಟು ಸರಿ ಮೀಟ್ ಮಾಡಿ
ಅಲ್ಲ, ಅವ್ರು ಬರ್ತಿದ್ರು ಹೋಗ್ತಿದ್ರು. ಬಟ್ ಅವರು ಯಾರೋ ಒಂದು ಸಹವಾಸ ಅಂದ್ರೆ, ಈಗ ವೀರೇಶ್ ಬಗ್ಗೆ ತಿಳ್ಕೊಬೇಕಾದ್ರೆ ವೀರೇಶ್ ಮನೆಗೆ ಬರಬೇಕು, ವೀರೇಶ್ ಅವ್ರ ಮನೆಗೆ ಹೋಗಿರ್ಬೇಕು, ಈ ಥರದ್ದೆಲ್ಲ ಆಗಿರ್ತಲ್ವಾ. ಅಷ್ಟು ಸಂಪರ್ಕ ಇಲ್ಲದೆ ಹೋದರೂ ಕೂಡ ಅವನು ಸರಿ ಇಲ್ಲ ಅನ್ನೋ. ಅದೇ ಇನ್ನೊಬ್ಬ ಸ್ನೇಹಿತ ಮನೆಗೆ ಬಂದು ಹೇಳ್ತಿದ್ದಾಗ, ಆ್ಯಕ್ಚುಲಾಗಿ ನಾನು ಒಂದು ಅಂಗಡಿ ಕಳ್ಕೊಂಡಾಗ ಒಂದು ಸಂದರ್ಭದಲ್ಲಿ ನಾನು ಸ್ವಲ್ಪ ಡಿಪ್ರೆಸ್ಡ್ ಆಗಿದ್ದೆ. ಆ ಸ್ನೇಹಿತ ಬಂದು ಹೇಳ್ದ, ನಿಮ್ಮ ಮಗನ ನೀವು ಉಳಿಸ್ಕೊಳ್ಳಿ, ನೀವು ಎಂಥ ದೊಡ್ಡ ಮನುಷ್ಯ ನೀವು, ಇಲ್ಲದ್ರೆ ಹೆಚ್ಚು ಕಮ್ಮಿ ಆಗ್ತಾನೆ ಅಂತ ಏನೋ ಆ ಥರ ಹೇಳ್ಬಿಟ್ಟು ಹೋಗಿದ್ದ. ಅವನ ಬಗ್ಗೆ ತಪ್ಪು ತಿಳ್ಕೊಳ್ಳಿ. ಅವನು ಬಂದು ಒಂದು ಸ್ವಲ್ಪ ಗಲಾಟೆ ಮಾಡ್ದಂಗೆ ಒಂಥರ ಒರಟಾಗಿ ಹೇಳ್ದ ಅಂತ ಅನ್ನೋ ಥರ ಆದ್ರೂ ಅವನ ಬಗ್ಗೆ ತಪ್ಪು ತಿಳ್ಕೊಳ್ಳಿಲ್ಲ. ಯಾಕಂದ್ರೆ ಅವ್ನು ಸತ್ಯ ಹೇಳ್ದ, ನಿಮ್ಮ ಮಗ ನಿಮ್ಮ ಕೈ ಬಿಟ್ಟು ಹೋಗ್ಬಿಡ್ತಾನೆ, ಅವನು ಪ್ರಾಣ ಕಳ್ಕೊಂಡ್ಬಿಡ್ತಾನೆ, ಡಿಪ್ರೆಸ್ಡ್ ಕೇಸಲ್ಲಿದ್ದಾನೆ ಅಂತ. ನಾ ಹೇಳ್ತಿರೋದೀಗಾಗಲೇ ನಲವತ್ತ ಎರಡು ನಲವತ್ತ್ಮೂರು ವರ್ಷದ ಹಿಂದಿನ ಮಾತು. ಸೊ ಆ ಇದಕ್ಕೆ ಅವನ ಬಗ್ಗೆ ತಪ್ಪು ತಿಳ್ಕೊಳ್ಳಲ್ಲ. ಅದೇ ಇವನು ಅಷ್ಟೇನು ಮಾತಾಡ್ತಿರ್ಲಿಲ್ಲ, ಬಂದ ತಕ್ಷಣ ಹಿಂಗೆ ನಮಸ್ಕಾರ ಅನ್ನೋನು ಅಷ್ಟೇ. ಅಷ್ಟಿದ್ರೂ ಕೂಡ ಅವನು ಸರಿ ಇಲ್ಲ ಅನ್ನೋ ಅಂದರೆ ಅವ್ರಿಗೆ ಏನೋ ಒಂದು ಗೇಜ್ ಮಾಡೋದು, ಗೆಸ್ ಮಾಡೋದು, ಗ್ರಹಿಸೋದು, ನಾವು ಏನು ಬೇಕಾದ್ರೆ ಹೇಳ್ಬೋದು, ಉತ್ಪ್ರೇಕ್ಷೆ ಆಗುತ್ತೆ, ಭವಿಷ್ಯ ಹೇಳ್ತಾರೆ ಅಥವಾ ಇನ್ನೇನೋ ಫೇಸ್ ರೀಡಿಂಗ್ ಇದೆ, ಅದೇನು ಗೊತ್ತಿಲ್ಲ. ಬಟ್ ಅವರು ಹೇಳಿದ್ದು ಮುಕ್ಕಾಲು ಭಾಗ ನಿಜ.
ಯಾವ ಥರದ ನಿಜ ಆಯ್ತು? ಆಮೇಲೆ ಏನಾಯ್ತು ನಿಮ್ಮ ಸ್ನೇಹಿತರ ಕತೆ?
ತಂದೆ ತಾಯಿಗೆ ಮೋಸ ಮಾಡ್ದ. ಅಲ್ಲ, ನನಗೇನಿಲ್ಲ, ನಾವು ಅವ್ರ ಒಡನಾಟ ಇಟ್ಕೋಬೇಡ ಹೆಚ್ಚಿಗೆ ಅಂತ ನಾ ಹೇಳ್ತಿರೋದೆಲ್ಲ ಸರ್. ಇದು ಎಲ್ಲ ಒಂದು ಐವತ್ತೈವತ್ತೈದು ವರ್ಷದ ಹಿಂದಿನ ಮಾತುಗಳು ಆಗಿರೋದು. ಬಟ್ ಅದನ್ನೆಲ್ಲ ವಿಶ್ಲೇಷಣೆ ಮಾಡೋದಕ್ಕೀಗ ನಾವು ಯಾವ ಸಂದರ್ಭದಲ್ಲಿ ಇದ್ದಲ್ಲ, ಅವನ ವ್ಯಕ್ತಿತ್ವ ಸರಿ ಇಲ್ಲ ಅನ್ನೋದು ಇವಾಗ ಗೊತ್ತಾಯ್ತು. ಈಗ ನಾವೇ ನಾವೇ ದೂರ ಹಾಕಿದ್ದೀವಿ. ಸೊ ಅವ್ರು ಯಾವ ದೃಷ್ಟಿಯಿಂದ ಸರಿ ಇಲ್ಲ ಅಂತ ಹೇಳಿದ್ರು ಅಂತ ನಮಗೆ ಗೊತ್ತಿಲ್ಲ, ಅದು ನಮ್ಗೆ ಅರ್ಥವಾಗಿಲ್ಲ. ಅಥವಾ ನಾವು ಅದೇ ಹೇಳೋದಲ್ಲ, ನಿನಗೇನು ಆ ಪವರ್ ಇತ್ತು ಅಂತ ಅದನ್ನು ತಿಳ್ಕೊಳಕ್ಕಾಗೋದಿಲ್ಲ. ಅದು ಆ ಥರದ್ದು ಒಂದು ಆಕಾಶ ಭೂಮಿ ಅಂತರ ಇದ್ದಂಗೆ. ಬಟ್ ಅವನು ಸರಿ ಇಲ್ಲ ಅಂತ ಹೇಳಿದ್ದು, ಅವನ ವ್ಯಕ್ತಿತ್ವ ಸರಿ ಇಲ್ಲ ಅನ್ನೋದು ನಮಗೆ ಭಾಳ ಲೇಟಾಗಿ ಗೊತ್ತಾಯಿತು. ಈಗ ನಾವು ಅವನ್ನ ದೂರ ಹಾಕಿ ಅದು ಅದು ಗ್ಯಾರಂಟಿ. ಅನುಭವ ಅದು ಜೀವನದಲ್ಲಿ ಎಲ್ಲ ಆಡೋದೊಂದು ಮಾಡೋದೊಂದು, ದುರಹಂಕಾರವಾಗಿ ನಡ್ಕೊಳ್ಳೋದು, ಈ ಈ ಥರದ ಮೈ ಮನಸ್ಸು ನೋಯಿಸೋದು, ಆಮೇಲೆ ಒಂಥರ ದಬ್ಬಾಳಿಕೆ ಮಾಡೋಕ್ಕೆ ಹೋಗೋದು, ಅನ್ಯಾಯವಾಗಿ ಯಾರನ್ನಾರ ನಿಲ್ಲಿಸೋದು, ಆಮೇಲೆ ಬೇಡದಿದ್ದ ವಿಷಯಕ್ಕೆ ತಲೆ ಹಾಕೋದು, ಈ ಥರದ್ದೆಲ್ಲ ಎಲ್ಲ ನಾವೇನು ಹೇಳ್ತೀವಿ ಅದನ್ನು ಅಸಂಬದ್ಧವಾಗಿರೋದು ಅಂತ ಹೇಳ್ತೀವಲ್ಲ, which is not related ಅಂತ, ಆ ಥರದ್ದು. ಅವಕ್ಕೆಲ್ಲ ಅದಕ್ಕೆ ಆಮೇಲೆ ಸ್ಕೋಪ್ ತಗೊಳ್ಳೋದು. ಈಗ ಯಾವುದೋ ನಮ್ಮ ಪರ್ಸನಲ್ ಮ್ಯಾಟರ್ಸ್ನೆಲ್ಲ ಕ್ವಶನ್ ಮಾಡೋದು. ಪರ್ಸನಲ್ ಮ್ಯಾಟರ್ಸ್ ಅಂದರೆ ರೈಟ್ಸ್ ಇಲ್ಲದೆ ಇದ್ದಿದ್ದು. ಈಗ ನೋಡಪ್ಪ, ನೀನು ಸಿಗರೇಟ್ ಸೇದೋದು ತಪ್ಪು, ಕುಡಿಯೋದು ತಪ್ಪು, ನಿಮ್ಮ ಅಪ್ಪ ಅಮ್ಮನ ಅನ್ನೋದು ಇದು ಇದು ಓಕೆ. ಅದು ಬಿಟ್ಟು ಇನ್ನು ಕೆಲವೆಲ್ಲ ಇರುತ್ತೆ. ಪರ್ಸನಲ್ ಅಂದರೆ ನಾನು ಕ್ಯಾಮ್ರಾ ಮುಂದೆ ಹೇಳೋಕ್ಕೆ ಆಗಲ್ಲ ಅಂಥ ವಿಷಯ. ನಮ್ಮ ಸಂಸಾರದ ವಿಷಯದಲ್ಲಿ ಏನೋ ಒಂದು ಮುಖ ತೋರಿಸೋ ಹಂಗೆ ಮಾಡೋದು, ಈ ಆ ಥರದ್ದು. ಅದು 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 ಒಂದು ಲಿಬರ್ಟಿ ಅನ್ನೋದು ಎಕ್ಸ್ಟ್ರಾ ತಗೊಂಡು ಮಾತಾಡೋವಂಥದ್ದು. ನನ್ನಿಂದಲೇ ನಾನು ಹೇಳೋದೆ, ನಂಗೆ ಗೊತ್ತಿರೋದು, ನಾನೇ ಸರ್ವಸ್ವ ಅನ್ನೋದು, ಈ ಥರ ಒಂದು ಬುದ್ಧಿ ಈಗೆಲ್ಲ ಆಗಿ ಅವರು ಬಲಿಯಾಗೋದಕ್ಕೆ ಅಥವಾ ನಮ್ಮ ಜೊತೆ ಇರೋದಕ್ಕೆ ಸರಿ ಇಲ್ಲ ಅಂತ ದೂರ ಮಾಡೋದು.
ಒಳ್ಳೆಯವನು ಅಂತ ಹೇಳಿದ್ರಲ್ಲ ಆತ,
ಒಳ್ಳೆಯವರು
ನಿಮ್ಮ ಫಾದರ್ ಹೇಳಿದ್ರಲ್ಲ,
ಹಾಂ, ಅವ್ರ ಕನೆಕ್ಷನ್ ಇನ್ನೂ ಇದೆ, ಅವ್ರ ಕನೆಕ್ಷನ್ ಇನ್ನೂ ಇದೆ. ಈಗ ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಟ್ಟು ಬರ್ತಾ ಇದ್ದಾರೆ, ಕನೆಕ್ಷನ್ ಇನ್ನೂ ಇದೆ. ಅವ್ರು ಇನ್ನೂ ಒಡನಾಟ ಇಟ್ಕೊಂಡಿದ್ದೀವಿ.
ಆ ಥರದ ಸ್ನೇಹಿತರು ಎಷ್ಟು ಜನ ಕಳ್ಕೊಂಡಿದ್ದೀವಿ ಅಪ್ಪನಿಂದ?
ಅಪ್ಪನಿಂದ ಅಂತ ಅದೇ ಆರೋಪ ಆಗುತ್ತೆ, ಅಪ್ಪನಿಂದ ನಾನು ಕಳ್ಕೊಂಡಿಲ್ಲ.
ಅಲ್ಲ, ಅಪ್ಪ ಹೇಳಿದ್ರು.
ಅಲ್ಲ, ಅದು ಹೇಳಿದ್ದಿಬ್ಬರದೇ. ನಾವು ಒಂದು ಕಾಲದಲ್ಲಿ ಎಂಟತ್ತು ಜನ ಇಲ್ಲೆಲ್ಲ ಸೇರಿಕೊಂಡು ಒಟ್ಟಿಗೆ ಪ್ರತಿ ಸಂಡೇ ಇಸ್ಪಿಟ್ಟು ಆಡೋರು. ಅಂದರೆ ಮನೆ ಒಳಗೆ, ಯಾವುದಾದ್ರು ಮನೆ ಒಳಗೆ ನಮ್ಮ ಅಪ್ಪನೂ ಆಡೋರು, ಜೊತೆಲಿ ಕೂತ್ಕೊಂಡೆಲ್ಲ ಆಡೋರು. ಇಸ್ಪಿಟ್ಟು ರಮ್ಮಿ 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 ಅಂದ ತಕ್ಷಣ ಜನ ಬೇಕಾದ್ರೆ ತಿಳ್ಕೊಬಿಡ್ತಾರೆ, ಏ ಅಶ್ವತ್ಥವ್ರ ಬಗ್ಗೆ ಕೆಟ್ಟದಾಗ ಹೇಳ್ದ ಅಂತ, ಅಥವಾ ಹೇ ಅಶ್ವತ್ಥವ್ರು ರಮ್ಮಿ ಆಡ್ತಿದ್ರಂತೆ, ಆ ಥರ ಅಲ್ಲ. ನಾವು ಶೋಕಿ ಅಂದರೆ ಆಟಕ್ಕೆ ದುಡ್ಡು ಜೂಜ್ ಕಟ್ಟ ಆಡ್ತಿರ್ಲಿಲ್ಲ.
ನಾವು ಆಡಿದ್ವಿ ನಮ್ಮ ಅಪ್ಪನ ಜೊತೆಗೆ.
ಆ ನ್ಯಾಯವಾಗಿ ಆಡಬೇಕು, ನ್ಯಾಯವಾಗಿ ಆಡಬೇಕು. ಮೋಸ ಗೀಸ ಮಾಡಿದ್ರೆ ಎದ್ದೊಟ್ಟೋಗ್ಬಿಡೋರು, ಎದ್ದೊಟ್ಟೋಗ್ಬಿಡೋರು, ಸಹಿಸ್ತಿರ್ಲಿಲ್ಲ. ಆಮೇಲೆ
ಒಂದ್ಸಲ ಏನ್ ಮಾಡ್ತಾ ಇದ್ರಿ ಇಸ್ಪೀಟಲ್ಲಿ? ಪಾಯಿಂಟ್ ಪಾಯಿಂಟ್ ಕಮ್ಮಿ ಮಾಡಬೇಕು.
ಆ ಥರ ಏನಾರ ಹುಡುಗಾಟಗಳಿರುತ್ತಲ್ವ, ಆ ಥರ ಯಾರ್ದೋ ಬಿಟ್ಟಿದ್ದ ಕಾರ್ಡ್ ತಗೊಬಿಡೋದು, ಈ ಥರದ್ದೆಲ್ಲ ಮಾಡ್ತಿದ್ದಲ್ಲ. ಹಾಗೇನೆ ಮಾಡಿದಾಗ ಭಯ, ಏಯ್ ಈಗ ತಗೊಂಡಿದ್ದೆ ಆತ ಎಲ್ಲ ಆ ಥರ ಮಾಡಿದ್ರು. ನಾಡಲವಾಗ ಗೊತ್ತೇ ಎದ್ದೊಟ್ಟೋಗರು. ಬಟ್ ಏನೋ ಒನ್ ಅವರ್ ಅಷ್ಟೇ ನಂಗೆ ಸಾಕು ಅಂತ ಎದ್ದೊಟ್ಟೋಗ್ಬಿಡೋರು. ಬಟ್ ಚೆನ್ನಾಗಿ ಬೆರೀತಾ ಇದ್ರು. ಕ್ರಿಕೆಟ್ ಮ್ಯಾಚು ಏನಾರ ನಾವು ಟಿ ವಿಲಿ ಹಾಕಿದ್ದಾಗ ಎಲ್ಲರೂ ನಾನು ಸ್ನೇಹಿತರೆಲ್ಲ ಕೂತ್ಕೊಂಡು ನೋಡ್ತಿದ್ರು, ಅವರು ಕೂತ್ಕೊಂಡು ನೋಡಿಕೊಂಡು ಎಲ್ಲ ಮಾತಾಡೋರು ಮಾಡೋರು. ನನಗೆ ಆ್ಯಕ್ಚುಲಾಗಿ ನನ್ನ ತಂದೆ ನಾನು ಮಹಾಬಲ ಅಂತ ಅನ್ನೋದು, ಅವ್ರು ಓದಿದ್ದು, ಅವ್ರ ಕಪಾಳ ಕೊಡ್ದಿದ್ದು, ಅವೆಲ್ಲ ನನಗೆ ಏನಪ್ಪ ಅದೇನು ಸ್ವಾಭಾವಿಕವಾಗೇ ಕಾಣಿಸ್ತು ನಮಗೆ. ಅದೇನು ದೊಡ್ಡದೊಂದು ತಪ್ಪು ಅಥವಾ ದೊಡ್ಡದೊಂದು ಶಿಕ್ಷೆ ಅಂತ ಅನಿಸ್ಲೇ ಇಲ್ಲ. ನನ್ನ ತಂದೆ ನನಗೆ ಸ್ನೇಹಿತನಾಗೂ ಇದ್ದ, ಗುರುವಾಗಿದ್ದ, ತಂದೆಯಾಗಿದ್ದ. ಏನು ಹೇಳಬೇಕು, ಎಷ್ಟು ಹೇಳಬೇಕು ಅಂತದ್ದು ಗೊತ್ತೇ ಆಗಲ್ಲ, ಹೇಳ್ತಾನೇ ಹೋಗೋದು.